ಹಾಯ್ ಫ್ರೆಂಡ್ಸ್, MasthMagaa.comಗೆ ಸ್ವಾಗತ. ನಾನು AmarPrasad. ರಾಜ್ಯದಲ್ಲಿ ಸ್ವಾಭಾವಿಕ ಮೈತ್ರಿ ಅನ್ಕೊಂಡು ಓಡಾಡ್ತಿರೋ BJP ಮತ್ತು JDS ಪಕ್ಷಗಳ ಮೈತ್ರಿಯಲ್ಲಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆಗಾಗಿ ಟಿಕೆಟ್ ಹಂಚಿಕೆ ಬಹುತೇಕ ಫೈನಲ್ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ. 6, 4, 3 ಅನ್ನೋ ಸಂಖ್ಯಾಶಾಸ್ತ್ರದ ಆಟದಲ್ಲಿ ಸದ್ಯಕ್ಕೆ ಈಗ 3 ಕ್ಷೇತ್ರಗಳನ್ನು JDSಗೆ ಬಿಟ್ಟುಕೊಡೋಕೆ BJP ಮುಂದಾಗಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಇದಕ್ಕೆ ತಕ್ಕಂತೆ ಈಗಾಗಲೇ ಮಾತುಕತೆಗಳು ಫೈನಲ್ ಹಂತ ತಲುಪಿದ್ದು ಅಧಿಕೃತ ಘೋಷಣೆಯೊಂದೇ ಬಾಕಿ ಅಂತ ಹೇಳ್ತಿದ್ದಾರೆ. ಅಮಿತ್ ಶಾ ಜೊತೆಗೆ ಕುಮಾರಸ್ವಾಮಿ ಸುಮಾರು 20 ನಿಮಿಷ ಚರ್ಚೆ ಮಾಡಿದ್ದು, Mandya ಸೇರಿ 3 ಕ್ಷೇತ್ರಗಳನ್ನು BJP JDSಗೆ ಬಿಟ್ಟುಕೊಡುತ್ತೆ ಅನ್ನೋ ಮಾಹಿತಿ ಪೊಲಿಟಿಕಲ್ ಸರ್ಕಲ್ಸ್ನಿಂದ ಈಗ ಬರೋಕ್ ಶುರುವಾಗಿದೆ. Mandya, Hassan, Kolar ಗಳು JDSಗೆ. ಸ್ನೇಹಿತರೆ, ಸದ್ಯದ ಮಾಹಿತಿ ಪ್ರಕಾರ JDS ಸಂಸದ ಇರುವ Hassan, BJP ಸಂಸದ ಇರೋ ಕೋಲಾರ ಹಾಗೂ ಪಕ್ಷೇತರ ಸಂಸದೆ BJP ಬೆಂಬಲಿತ ಇರುವಂತಹ Mandya ಕ್ಷೇತ್ರಗಳನ್ನು JDSಗೆ ಬಿಟ್ಟುಕೊಡೋಕೆ BJP ತೀರ್ಮಾನ ಮಾಡಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಅಂದಹಾಗೆ ಬೆಂಗಳೂರು ಗ್ರಾಮಾಂತರ, Tumakur, ಚಿಕ್ಕಬಳ್ಳಾಪುರದ ಮೇಲೂ ಕೂಡ JDS ಒಂದು ಕಣ್ಣಿಟ್ಟಿತ್ತು. ಒಟ್ಟು 6 ಕ್ಷೇತ್ರಗಳನ್ನು JDS ಕೇಳಿತ್ತು. ಬಟ್ ಈಗ ಸದ್ಯಕ್ಕೆ 3 ಫೈನಲ್ ಮಾಡಲಾಗಿದೆ. ಉಳಿದ ಕ್ಷೇತ್ರಗಳ ಬಗ್ಗೆ ಆಮೇಲೆ ಮಾತಾಡೋಣ ಅಂತ BJP high command ನಾಯಕರು JDSನವರಿಗೆ ಹೇಳಿದ್ದಾರೆ ಅನ್ನೋ ಮಾಹಿತಿ ಈಗ ಬರ್ತಾ ಇದೆ. Hassan ಕೂಡ JDSಗೆ, ಪ್ರೀತಮ್ ಗೌಡ ನಡೆಯೇನು? ಸ್ನೇಹಿತರೆ, JDS BJP ದೋಸ್ತಿಯಲ್ಲಿ ಅತ್ಯಂತ ಕಗ್ಗಂಟಾಗಿದ್ದ ಕ್ಷೇತ್ರ Hassan ಲೋಕಸಭಾ ಕ್ಷೇತ್ರ. ಪ್ರೀತಮ್ ಗೌಡ ಮತ್ತು Devegowda ರ ಕುಟುಂಬದ ನಡುವೆ ಇದು ಹಿಂದಿನಿಂದಲೂ ಪ್ರತಿಷ್ಠೆಯ ಕ್ಷೇತ್ರವಾಗಿತ್ತು. ಕಳೆದ ವಿಧಾನಸಭೆಯಲ್ಲೂ ಅದೇ ವಾತಾವರಣ ಇತ್ತು. ಬಟ್ ವಿಧಾನಸಭಾ ಚುನಾವಣೆ ಬಳಿಕ BJP JDS ಮೈತ್ರಿ ಆಯಿತು. ಈ ಕ್ಷೇತ್ರ ಯಾರಿಗೆ ಸಿಗಬೇಕು ಅನ್ನೋ ಮಾತುಕತೆ ಶುರುವಾಯಿತು. ಇದರ ನಡುವೆನೇ Hassan ಕ್ಷೇತ್ರವನ್ನ BJP ಯಾವುದೇ ಕಾರಣಕ್ಕೂ JDSಗೆ ಬಿಟ್ಟುಕೊಡಬಾರದು ಅಂತ ಪ್ರೀತಮ್ ಗೌಡ ಹೇಳ್ತಾ ಬಂದಿದ್ರು. ಯಾಕಂದ್ರೆ ವಿಧಾನಸಭೆಯಲ್ಲಿ ಸೋತಿರೋ ಪ್ರೀತಮ್ ಗೌಡ Hassan ಲೋಕಸಭಾ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಆದರೆ Hassan ವನ್ನ BJP ಕೊಟ್ಟರೆ ನಾಳೆ ಪಕ್ಷದ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅನ್ನೋದು JDSನ ಆತಂಕ ಆಗಿತ್ತು. ಹೀಗಾಗಿ JDS ಇದನ್ನ ತನ್ನಲ್ಲೇ ಇಟ್ಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಅಂತ ಈಗ ಲಭ್ಯ ಆಗ್ತಿರೋ ಮಾಹಿತಿ. Mandya ವು ದಳಪತಿಗಳ ಪಾಲು. ಇನ್ನು JDS BJP ಮೈತ್ರಿ Hassan ದೊಂದು ತೂಕ ಆದರೆ Mandya ದಲ್ಲಿ ಅದಿನ್ನೂ ಕಗ್ಗಂಟಾಗಿತ್ತು. ಕಾರಣ, ಸುಮಲತಾ ಪಕ್ಷೇತರ ಸಂಸದೆ, BJP ಬೆಂಬಲಿತ ಸಂಸದೆ, BJPಗೆ ಆಮೇಲೆ ಸಪೋರ್ಟ್ ಕೂಡ ಕೊಟ್ಟಿದ್ರು. ಬಹುತೇಕ ಅವರೇ Mandya BJP candidate ಅನ್ನೋ ವಾತಾವರಣ ಇತ್ತು. ಆದರೆ ಈಗ ಬರ್ತಿರೋ ಮಾಹಿತಿ ಪ್ರಕಾರ Mandya ವು JDS ಪಾಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಮಗನ ಭವಿಷ್ಯ ಮತ್ತು Mandya ಜಿಲ್ಲೆಯಲ್ಲಿ JDS ಉಳಿವಿಗೋಸ್ಕರ ಕುಮಾರಸ್ವಾಮಿ Mandya ವನ್ನ ಉಳಿಸ್ಕೊಂಡಿದ್ದಾರೆ ಪಟ್ಟು ಹಿಡಿದು ಅನ್ನೋ ಮಾತು ಕೇಳಿಬರ್ತಾ ಇದೆ. ಒಂದು ವೇಳೆ Mandya ದ ಹಿಡಿತವನ್ನ ಕಳ್ಕೊಂಡ್ರೆ ಇಡೀ ಪಕ್ಷಕ್ಕೆ ಹೊಡೆತ ಬೀಳ್ಬೋದು ಅನ್ನೋ ಕಾರಣಕ್ಕೆ ಅವರು ಈ ರೀತಿ ಮಾಡಿದ್ದಾರೆ ಅಂತ. ಹಾಗೆ ಒಂದು ವೇಳೆ ಇದನ್ನ ಸುಮಲತಾ ಅವರಿಗೆ ಬಿಟ್ಟರೆ ಈ ಅವಕಾಶವನ್ನ ಕಾಂಗ್ರೆಸ್ ತನ್ನ ಅನುಕೂಲಕ್ಕೆ ತಿರುಗಿಸ್ಕೊಳ್ಳಬಹುದು ಅನ್ನೋ ಆತಂಕ ಕೂಡ ಇದೆ. ಈಗಾಗಲೇ Mandya ದಲ್ಲಿ BJP JDS ಒಪ್ಪಂದದಿಂದ JDS ನ ಒಂದಷ್ಟು ಲೀಡರ್ಗಳು ಕಾಂಗ್ರೆಸ್ ಕಡೆಗೆ ಸರಿತಿದ್ದಾರೆ ಅಂತ ಹೇಳಲಾಗ್ತಿದೆ. ಖುದ್ದು ಸುಮಲತಾ ಕೂಡ ತಮಗೆ ಟಿಕೆಟ್ ಕೊಡಲಿಲ್ಲ ಅಂದ್ರೆ ಕಾಂಗ್ರೆಸ್ನವರೊಂದಿಗೆ ಸೇರ್ಕೊಳ್ತಾರೆ ಅಂತೆಲ್ಲ ಸುದ್ದಿ ಹರಿದಾಡಿತ್ತು. ಇತ್ತೀಚೆಗಷ್ಟೇ ಕಾಂಗ್ರೆಸ್ನಿಂದಲೂ ಆಹ್ವಾನ ಇದೆ ಅಂತ ಸುಮಲತಾ ಹೇಳಿದ್ರು. JDS ನಾಯಕ GT Devegowda ಕೂಡ ಸುಮಲತಾ ಕಾಂಗ್ರೆಸ್ ಸೇರ್ಬೋದು ಅಂತ ಹೇಳಿದ್ರು. ಆದರೆ ಕಾಂಗ್ರೆಸ್ ಇದನ್ನ ನಿರಾಕರಿಸಿದ್ರು. ಇದರ ನಡುವೆನೆ ಸುಮಲತಾ ಸ್ಪರ್ಧೆ ಮಾಡಿದ್ದ Mandya JDS ತೆಕ್ಕೆಗೆ ಆಲ್ಮೋಸ್ಟ್ ಹೋಗುತ್ತೆ ಅನ್ನೋ ಮಾಹಿತಿ ಈಗ ಬರ್ತಾ ಇದೆ. ಸುಮಲತಾರ ರಾಜಕೀಯ ಭವಿಷ್ಯದ ಬಗ್ಗೆ ಗೊಂದಲ ಕ್ರಿಯೇಟ್ ಆಗಿದೆ. ಯಾಕಂದ್ರೆ ಕಾಂಗ್ರೆಸ್ ನಾಯಕರು ಕೂಡ ಸುಮಲತಾ ಬರೋದನ್ನ ವಿರೋಧ ಮಾಡ್ತಿದ್ದಾರೆ. ಚಲುವರಾಯಸ್ವಾಮಿ ಸೇರಿ ಅನೇಕರಿಗೆ ಸುಮಲತಾ ಕಾಂಗ್ರೆಸ್ಗೆ ಬರೋದು ಇಷ್ಟ ಇಲ್ಲ. ಆ ಕಡೆ ರವಿ ಗಾಣಿಗ ಕಾಂಗ್ರೆಸ್ನಲ್ಲಿ ಆಲ್ರೆಡಿ ಸ್ಟಾರ್ ಚಂದ್ರು ಅಭ್ಯರ್ಥಿ ಅಂತ ಪ್ರಚಾರ ಕೂಡ ಶುರು ಮಾಡಿದ್ದಾರೆ. ಹೀಗಾಗಿ ಸುಮಲತಾರ ಮುಂದಿನ ನಡೆ ಬಗ್ಗೆ ಇನ್ನಷ್ಟು ಕುತೂಹಲ ಮೂಡಿದೆ. ಒಂದು ವೇಳೆ ಹಾಗಾದ್ರೆ JDS ಚಿಹ್ನೆಯಲ್ಲಿ ಸುಮಲತಾ ಸ್ಪರ್ಧೆ ಮಾಡ್ತಾರಾ ಅನ್ನೋ ಪ್ರಶ್ನೆಗಳು ಕೂಡ ಇದೆ. ಆ ಸಾಧ್ಯತೆಯನ್ನ JDSನ ಫಸ್ಟ್ ಫ್ಯಾಮಿಲಿ ಒಪ್ಕೊಂಡು ಜಾರಿಗೊಳಿಸೋದು ಸ್ವಲ್ಪ ಕಷ್ಟದ ಕೆಲಸನೇ. Tumakur, ಚಿಕ್ಕಬಳ್ಳಾಪುರ ಕೂಡ BJP ಗೆ. ಟಿಕೆಟ್ ಹಂಚಿಕೆಯಲ್ಲಿ ಕೇಳಿ ಬಂದಿರೋ ಮತ್ತೆರಡು ಕ್ಷೇತ್ರಗಳು ಅಂದರೆ Tumakur ಮತ್ತು ಚಿಕ್ಕಬಳ್ಳಾಪುರ. BJP JDS ಎರಡೂ ಪಕ್ಷಗಳ ಸ್ಥಳೀಯ ನಾಯಕರು ತಮ್ಮಲ್ಲಿ ಉಳಿಸ್ಕೊಳ್ಳೋಕೆ ಪ್ರೆಷರ್ ಹಾಕಿದ್ದಂತಹ ಕ್ಷೇತ್ರಗಳು. ಅದರಲ್ಲೂ JDS Tumakur ನ್ನು ಈ ಸಲ ನಮಗೆ ಕೊಡಬೇಕು ಅಂತ ಕೇಳ್ತಾ ಇತ್ತು. ಈಗ Tumakur ಕೂಡ BJP ಪಾಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಈಗಾಗಲೇ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತಿರೋ ಸೋಮಣ್ಣ Tumakur ಕ್ಷೇತ್ರದ ಮೇಲೆ ಕಣ್ಣು ಹಾಕಿದ್ದು JDS ನಾಯಕರ ಬೆಂಬಲ ಪಡೆಯೋಕೆ ಕುಮಾರಸ್ವಾಮಿ Devegowda ರನ್ನ ಹಲವು ಬಾರಿ ಮೀಟ್ ಕೂಡ ಮಾಡಿದ್ದಾರೆ. Tumakur ಲ್ಲಿ BJP ವಿರುದ್ಧ ಅಸಮಾಧಾನ ಹೊಂದಿರೋ JDS ಕಾರ್ಯಕರ್ತರು ಕಾಂಗ್ರೆಸ್ ಕಡೆಗೆ ಶಿಫ್ಟ್ ಆಗದೇ ಇರಲಿ ಅನ್ನೋ ಕಾರಣಕ್ಕೆ JDS ಮುಖಂಡರ ಮನವೊಲಿಕೆಗೆ ಸೋಮಣ್ಣ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನೊಂದು ಕಡೆ ಮಾಜಿ ಸಚಿವ ಕೆ ಸುಧಾಕರ್ ಚಿಕ್ಕಬಳ್ಳಾಪುರ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದಾರೆ. ಹಾಲಿ ಸಂಸದ ಬಚ್ಚೇಗೌಡ BJP ವಿರುದ್ಧನೇ ಮಾತಾಡ್ತಾ ಇತ್ತು. ಅವರು ರಾಜಕೀಯ ನಿವೃತ್ತಿ ಘೋಷಿಸಿದ್ದಾರೆ. ಹೀಗಾಗಿ ಆ ಸ್ಥಾನಕ್ಕೆ ಸುಧಾಕರ್ ಟವಲ್ ಹಾಕ್ತಿದ್ದಾರೆ. ಈಗಾಗಲೇ JDS ನಾಯಕರನ್ನ ಮನವೊಲಿಸೋಕೆ ಸುಧಾಕರ್ ಕುಮಾರಸ್ವಾಮಿ ಅವರನ್ನ ಮೀಟ್ ಮಾಡಿದ್ದಾರೆ. ಸುಧಾಕರ್ JDS ಚಿಹ್ನೆಯಿಂದಲೇ ಸ್ಪರ್ಧೆ ಮಾಡ್ತಾರೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಿತ್ತು. ಈ ನಡುವೆ ಈ ಚಿಕ್ಕಬಳ್ಳಾಪುರವನ್ನ ಕೂಡ BJP ತಾನೇ ಉಳಿಸ್ಕೊಳ್ತಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಡಿಕೆ ಸುರೇಶ್ ವಿರುದ್ಧ BJP ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಸ್ಪರ್ಧೆ, ಜಯದೇವ ತನಿಖೆ. BJP JDS ಮೈತ್ರಿಯಲ್ಲಿ ದೊಡ್ಡ ಸುದ್ದಿ ಮಾಡ್ತಿರೋ ಮತ್ತೊಂದು ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಡಿಕೆ ಸುರೇಶ್ ವಿರುದ್ಧ Devegowda ರ ಅಳಿಯ ಜಯದೇವ ಸಂಸ್ಥೆಯ ಮಾಜಿ ಡೈರೆಕ್ಟರ್ ಡಾಕ್ಟರ್ CN Manjunath ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋ ಸುದ್ದಿ ಜೋರಾಗಿ ಹರಿದಾಡ್ತಿದೆ. ಅದಕ್ಕೆ ತಕ್ಕಂತೆ ಮಂಜುನಾಥ್ ಅವರು ಕೂಡ ಒಂದಷ್ಟು ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಸೊ ಸ್ಪರ್ಧೆ ಮಾಡಬಹುದು, ಇದು JDSಗೆ ಹೋಗಬಹುದು ಅಂತ ಹೇಳಲಾಗ್ತಿತ್ತು. ಬಟ್ ಈ ಕ್ಷಣಕ್ಕೆ ಇದು ಕೂಡ BJP ಪಾಲಾಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ.
ಈ ಮೂಲಕ ಬೆಂಗಳೂರು ಗ್ರಾಮಾಂತರದಲ್ಲೂ BJP ಅಭ್ಯರ್ಥಿ ನಿಲ್ಲೋದು ಈಗ ಬಹುತೇಕ ಫಿಕ್ಸ್ ಆದಂತೆ ಕಾಣಿಸ್ತಾ ಇದೆ. ಬಹುಶಃ ಮಂಜುನಾಥ್ ಅವರೇ BJP ಚಿಹ್ನೆಯಲ್ಲೇ ನಿಂತ್ರೂ ಅದರಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನು ಯಾವಾಗ DK Suresh ವಿರುದ್ಧ ಮಂಜುನಾಥ್ ಅವರ ಹೆಸರು ಕೇಳಿ ಬರ್ತಾ ಇದೆಯೋ, ಈಗ ರಾಜಕೀಯದಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳು ನಡೀತಾ ಇವೆ. ಜಯದೇವ ಆಸ್ಪತ್ರೆಯ ಕಳೆದ 10 ವರ್ಷದ ಅವಧಿಯಲ್ಲಿ, ಅಂದ್ರೆ ಮಂಜುನಾಥ್ ಅವರು ಡೈರೆಕ್ಟರ್ ಆಗಿದ್ದ ಸಂದರ್ಭದಲ್ಲಿ ಅಂತ ಹೇಳ್ಬೋದು, ಈ ಅವಧಿಯ ಬುಕ್ ಆಫ್ ಅಕೌಂಟ್ಸ್ ಮತ್ತು ಇತರ ವ್ಯವಹಾರಗಳ ಪಾರದರ್ಶಕತೆ ಬಗ್ಗೆ ತನಿಖೆ ಮಾಡೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಕಾಮಗಾರಿಗಳ ವಿಚಾರದಲ್ಲಿ ಅಕ್ರಮ ನಡೆದಿದೆ ಅನ್ನೋ ಆರೋಪದ ಮೇಲೆ ತನಿಖೆ ನಡೆಸೋಕೆ ಸಿಎಂ, DCM ಚಿಂತನೆ ನಡೆಸಿದ್ದಾರೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಹೀಗಾಗಿ ಈ ವಿಚಾರಗಳೆಲ್ಲ ಲೋಕಸಭಾ ಚುನಾವಣೆಯ ರಂಗನ್ನ ಜಾಸ್ತಿ ಮಾಡ್ತಾ ಇವೆ. ಈ ಬಗ್ಗೆ JDS ಹಾಗೂ BJPನಿಂದ ಅಧಿಕೃತ ಮಾಹಿತಿ ಇನ್ನಷ್ಟೇ ಬರಬೇಕು. ಈ ಕ್ಷಣಕ್ಕೆ ಬಹುತೇಕ ಫೈನಲ್ ಅಂತ ಹೇಳ್ತಾ ಇದ್ದಾರೆ. ರಾಜಕೀಯ ಲೆಕ್ಕಾಚಾರಗಳನ್ನು ನೋಡಿದ್ರು, JDSನ ಸವದು ಹೋಗ್ತಿರೋ ಪವರನ್ನ ಗಮನಿಸಿದ್ರು BJP 3ಕ್ಕಿಂತ ಹೆಚ್ಚು ಸೀಟನ್ನ JDS ಕೊಡೋ ವಾತಾವರಣ ಕೂಡ ಇಲ್ಲ. ಯಾಕಂದ್ರೆ ಕಳೆದ ಸಲ BJP 25 ಗೆದ್ದಿತ್ತು, ಸುಮಲತಾರ ಬೆಂಬಲ ಕೂಡ ಇದೆ. ಒಂದು ಸೀಟ್ ಗೆದ್ದಿರೋ JDSಗೆ 3 ಸೀಟ್ ಬಿಟ್ಟುಕೊಟ್ಟಿರೋದು, ಅದು ಕೂಡ ಅಸೆಂಬ್ಲಿಯಲ್ಲಿ JDS ಇನ್ನಷ್ಟು ಕರಗಿದೆ ಕಳೆದ ಅಸೆಂಬ್ಲಿ ಎಲೆಕ್ಷನಲ್ಲಿ. ಸೊ 3 ಸೀಟ್ ಕೊಡ್ತಿರೋದು ಕೂಡ BJPಯಲ್ಲಿ ಹಲವರಿಗೆ ಅಸಮಾಧಾನ ಹೇಳೋಕೆ ಶುರುವಾಗ್ತಾ ಇದೆ. ಹೀಗಾಗಿ ಈಗ ಬರ್ತಿರೋ ಮಾಹಿತಿ ಪ್ರಕಾರ JDSಗೆ 3 ಅಥವಾ ಅದರ ಆಸುಪಾಸಲ್ಲೇ ಸೀಟ್ಗಳು ಸಿಗೋ ಸಾಧ್ಯತೆ ಜಾಸ್ತಿ ಕಾಣಿಸ್ತಾ ಇದೆ. ಅದಕ್ಕಿಂತ ಹೆಚ್ಚು ಈ ಕ್ಷಣ ಕಾಣಿಸ್ತಾ ಇಲ್ಲ. ಹಾಗೇನಾದರೂ ಆಯಿತು ಅಂದರೆ ಉಳಿದ 25 ಕ್ಷೇತ್ರಗಳಲ್ಲಿ BJP ಮತ್ತು ಕಾಂಗ್ರೆಸ್ ನಡುವೆ ನೇರ ನೇರ ಹಣಾಹಣಿ ನಡೆಯುತ್ತೆ.